ಕಾರ್ಮಿಕ ಇಲಾಖೆ ಕಿಟ್ ವಿತರಣೆಯಲ್ಲಿ ಗೋಲ್ಮಾಲ್ ಆರೋಪ.
ಗೌಂಡಿನೇ ಇಲ್ಲ ಅದ್ರಾಗ.
ಗೌಂಡಿ ಇಲ್ಲ ಅದ್ರಾಗ, ಗೌಂಡಿ ಕೆಲಸ ಮಾಡ್ರ ಇಲ್ಲ ಅದ್ರಾಗ.
ನಾವು ಬಂದ್ ಮಾಡ್ಬೇಕಂತ ಮಾಡಿದ್ವಿ ಇರ್ಲಿ ಕೊಳ್ಳೆ.
ಅರ್ಹ ಕಾರ್ಮಿಕರಿಗೆ ಸಿಗುತ್ತಿಲ್ಲ ಕಾರ್ಮಿಕ ಇಲಾಖೆಯ ಕಿಟ್.
ಇದು ಬೋಗಸ್ ಕಾರ್ಡ್ ಎಲ್ಲೆಲ್ಲಿ ಮಾಡಾಕತ್ತಾರಲ್ಲ ಅಲ್ಲಿ ನೀವು ಇದೆಲ್ಲ ಬ್ಯಾನ್ ಮಾಡಿ.
ಕಾರ್ಮಿಕರಿಂದ ಕಾರ್ಮಿಕ ಕಚೇರಿ ಮುತ್ತಿಗೆ ಆಕ್ರೋಶ.
ಆಫೀಸಲ್ಲಿ ಕಿಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಗಮನಕ್ಕೆ ಬಂದ ಮೇಲೆ ಇಲ್ಲಿ ಬಂದು ನೋಡಿದ್ವಿ ನಾವು. ಇಲ್ಲಿ ನೋಡಿದಾಗ ಏನಿದೆ ಅಂತ ಹೇಳಿದ್ರೆ ನೂರಕ್ಕೆ ಹತ್ತು ಪರ್ಸೆಂಟ್ ಕಾರ್ಮಿಕರಿದ್ದಾರೆ, ತೊಂಬತ್ತು ಪರ್ಸೆಂಟ್ ಅದರ್ಸ್ ಸಂಬಂಧಪಟ್ಟಿದ್ದವರು, ಬೇರೆ ಬೇರೆ ರೈತರು, ಬೇರೆ ಬೇರೆ ಇದಕ್ಕೆ ಸಂಬಂಧಪಟ್ಟಿದ್ದವರು ಇದ್ದಾರೆ. ಆದ ಕಾರಣ ನಾವು ಅಲ್ಲಿ ಹೋಗಿ ಆಫೀಸಲ್ಲಿ ಕೇಳಿದ್ವಿ ಅವ್ರಿಗೆ, ಇದು ಏನು ವೆರಿಫಿಕೇಶನ್ ಮಾಡಿ ಕಾರ್ಡ್ ಕೊಡ್ತಾ ಇದೀರಿ, ಇಲ್ಲಿ ಕಿಟ್ ಕೊಡ್ತಾ ಇದ್ದೀರಿ ಅಥವಾ ಏನಂತೇಳಿ. ಅವ್ರು ಇಲ್ಲ, ನಾವು ಅರ್ಜಿ ತಗೊಂಡಿದ್ದೀವಿ, ಅರ್ಜಿ ತಗೊಂಡು ಕಿಟ್ ಕೊಡ್ತಾ ಇದೀವಿ ಅಂತ ಹೇಳಿದ್ರು. ಈಗ ಅವ್ರಿಗೆ ಉತ್ತರ ಕೇಳಿದಾಗ ಅವ್ರು ಯಾವುದು ವೆರಿಫಿಕೇಶನ್ ಮಾಡಲ್ದಂಗೆ ಅವ್ರು ಇಲ್ಲಿ ಆಫೀಸಲ್ಲಿ ಏನ್ ಮಾಡ್ಯಾರ ಅಂತ ಹೇಳಿದ್ರೆ, ಆಫೀಸ್ ಹೊರಗಡೆ ಏಜೆಂಟ್ರಿಗೆ ಇಟ್ಟಾರ. ಒಂದು ಕಿಟ್ಗೆ ಎರಡ್ನೂರು ರೂಪಾಯಿ ಅಥವಾ ಮುನ್ನೂರು ರೂಪಾಯಿ ಅಂತ ಹೇಳಿ ಅವ್ರ ಏಜೆಂಟ್ರು ತಗೊಂಡ್ಬಂದು ಇವ್ರಿಗೆ ಲಿಸ್ಟ್ ಕೊಟ್ಟಿರ್ತಾರೆ ಇಲ್ಲಿ, ಈ ಪ್ರಕಾರ ಇಷ್ಟು ಜನಕ್ಕೆ ನೀವು ಹಾಕ್ರಿ ಅಂತ ಹೇಳಿ. ಅದ್ರ ಪ್ರಕಾರ ಅವ್ರು ಹಾಕಿ ಹೆಸರು ಕಿಟ್ ಕೊಡ್ತಾ ಇದ್ದಾರೆ. ಆದ ಕಾರಣ ನಾವು ಸರಿಯಾದ ಲೇಬರ್ ಯಾರದಾರ ಕಾರ್ಮಿಕರು ಅವ್ರಿಗೆ ಕಿಟ್ ಕೊಡ್ಲಿ ಅಂತೇಳಿ ನಮ್ದು ಬೇಡಿಕೆ ಇತ್ತು. ಅದರ ಪ್ರಕಾರ ಅವರು ಡಿ ಅವರು ನಮ್ಮ ಅಧ್ಯಕ್ಷರು ಕೂಡ ಇಲ್ಲಿ ಮಾತಾಡಿ ಹೇಳ್ಯಾರ. ಅವ್ರು ಆ ಸರಿಯಾಗಿ ಆ ಟೈಮ್ಗೆ ಬಂದು ಮೀಟಿಂಗ್ ಮಾಡಿ ಸರಿ ಏನು ನಿರ್ಣಯ ಇದೆ ಅದು ತಗೋಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಂಡಿದ್ದಾರೆ.